Hi friends, welcome back to Vijju Cooks and Vlogs. Friends, ಎಲ್ಲರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾವು ಚೆನ್ನಾಗಿದ್ದೀವಿ. ಇವತ್ತು ಎಲ್ಲಿ ಬಂದಿದ್ದೀವಿ, ಎಲ್ಲಿದ್ದೀವಿ ಅಂದರೆ ಶ್ರೀರಂಗಮ್ಯಾಗ ಅದೀವಿ. ಶ್ರೀರಂಗನೊಳಗೆ ನಾವು ರೂಮ್ ಮಾಡಿದ್ವಿ, ಯಾತ್ರಾ ನಿವಾಸ ಒಳಗೆ. ನೈಟ್ ಬಂದು ಇಲ್ಲೇ ಹಾಲ್ಟ್ ಆಗಿದ್ವಿ. ಈಗೆಲ್ಲ ರೆಡಿಯಾಗಿ ಫ್ರೆಶ್ ಅಪ್ ಆಗಿ ರಂಗನಾಥ ಸ್ವಾಮಿಯ ದರ್ಶನ ಮಾಡಕ್ಕೆ ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಹೋಗ್ತಾ ಇದೀವಿ ದೇವಸ್ಥಾನದ ಹತ್ರ. ರೂಮ್ಸ್ ಎಲ್ಲ ಭಾಳ ಅಂದ್ರೆ ಭಾಳ ಚೆನ್ನಾಗಿತ್ತು. ಯಾತ್ರಾ ನಿವಾಸ ರೂಮ್ ಅವು. ಒಂದೇ ಹಾಲ್ನಾಗ ಎಲ್ಲ ದೊಡ್ಡ ದೊಡ್ಡ ಎಲ್ಲ ಒಂದು 12 ಮಂಚ ಏನು ಹಾಕಿದ್ರು, ಕಾಟ್ಗಳು. ಎಲ್ಲರಿಗೂ ಒಂದೊಂದು ಕಾಟು, ಹಾಟ್ ವಾಟ್ರು ಎಲ್ಲ ಚೆನ್ನಾಗಿತ್ತು ಶ್ರೀರಂಗನೊಳಗೆ. ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ನೋಡಿ ಫ್ರೆಂಡ್ಸ್, ಎಲ್ಲರೂ ರೆಡಿಯಾಗಿ. ನೋಡಿ ಫ್ರೆಂಡ್ಸ್, ಈಗ ದೇವಸ್ಥಾನದ ಹತ್ರ ಬಂದ್ವಿ. ರಂಗನಾಥ ಸ್ವಾಮಿ ಟೆಂಪಲ್ ಇದು. ಈಗ ದೇವಸ್ಥಾನದೊಳಗೆ ಹೋಗ್ಬೇಕು. ಇಲ್ಲಿ ಎಷ್ಟು ರಶ್ ಇದೆ ಏನು ಅಂತ ನೋಡಬೇಕು. ಬನ್ನಿ ಫ್ರೆಂಡ್ಸ್, ಹೋಗೋಣ ದೇವಸ್ಥಾನದಾಗ. ಇಲ್ಲೇ ನೋಡ್ರಿ, ನಮ್ಮ ಅಪ್ಪಾಜಿ ಬಂದು ಕೂತ್ಕೊಂಡಿದ್ದಾರೆ, ನಮ್ಮ ಮನೆಯವರು ನಮ್ಮ ಅಪ್ಪಾಜಿ. ಅಂದ್ರೆ ಅವ್ರನ್ನ ಡೈರೆಕ್ಟ್ ಬಿಡ್ತಾರಂತೆ, ಹಂಗಾಗಿ ಅವ್ರು ವೇಟ್ ಮಾಡ್ತಾ ಇದ್ದಾರೆ. ನಾವು ಒಳಗಡೆ ಹೋಗ್ಬೇಕು ಕ್ಯೂನ್ಯಾಗ. ಅವ್ರನ್ನ ಸೀನಿಯರಿಟಿ ಮೇಲೆ ಒಳಗಡೆ ಬಿಟ್ಬಿಡ್ತಾರೆ. ನಾವೀಗ ಒಳಗಡೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಎಷ್ಟು ರಶ್ ಐತಿ ಏನಂತ ನೋಡೋಣಂತೆ. ಎಲ್ಲ ದೇವಸ್ಥಾನಗಳು ತುಂಬ ರಶ್ ಇದ್ವು, ನಾವು ಇಷ್ಟೆಲ್ಲ ಅಡ್ಡಾಡಿದ್ರು. ಇಲ್ಲಿ ನೋಡಿ ಈಗ ಇದು ಎಷ್ಟು ರಶ್ ಐತೆ ಅಂತಂದೇಳಿ ಫುಲ್ ಗಲಾಟೆ ಐತಿ. ಎಷ್ಟು ಗಂಟೆಗೆ ದರ್ಶನ ಆಕತ್ತೆ ಏನೋ ಗೊತ್ತಿಲ್ಲ. ಇಷ್ಟೆಲ್ಲ ದೇವ್ರ ದರ್ಶನ ಮಾಡ್ಕೊಂಬಂದಿವಲ್ಲ, ಎಲ್ಲವೂ 2 ಅವರ್ಸು 3 ಅವರ್ಸ್ ಅನ್ನೋಟ ಮಾಡೀವಿ. ಮತ್ತು ಒಂದೊಂದು ಕಡೆ ಟಿಕೆಟ್ ತೊಗೊಂಡಿದ್ದೀವಿ, ಸ್ಪೆಷಲ್ ಟಿಕೆಟ್ ತೊಗೊಂಡೋಗಿವಿ ದೇವಸ್ಥಾನಕ್ಕೆ. ಆದರೂ ಅಷ್ಟು ಗಲಾಟೆ ನೋಡಿ. ಇನ್ನು ನಾವು ದರ್ಶನಕ್ಕೆ ಹೋಗ್ತಾ ಇದೀವಿ.
ಅವರು ದರ್ಶನ ಮಾಡ್ಕೊಂಡ್ ಬಂದ್ರ ಅನ್ನೋ.
ಅವರೆಲ್ಲ ದರ್ಶನ ಮಾಡ್ಕೊಂಬಂದಾರೆ, ಈ ಕಡೆ ಬರ್ತಾ ಇದಾರೆ. ನಾವು ಈ ಕಡೆ ಕ್ಯೂನ ನಿಂತ್ಕೊಂಡಿದ್ದೀವಿ.
ತಡಿ ಹಚ್ಚನ.
ಈಗ ನೋಡಿ ಫ್ರೆಂಡ್ಸ್, ದರ್ಶನ ಮಾಡ್ಕೊಂಡು ಈ ಕಡೆ ಹೊರಗಡೆ ಬಂದ್ವಿ. ನೋಡಿ ಎಷ್ಟು ರಶ್ ಐತಿ. ದರ್ಶನ ಮಾಡ್ಕೊಂಡ್ ಬಂದ್ರವರೆಲ್ಲ ಇವರು. ಹೊರಗಡೆ ಬಂದಮೇಲೆ ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ. ಅಲ್ಲಿ ಮಾಡೋಕ್ಕಾಲೋ ಇದ್ದಿಲ್ಲಲ್ಲ, ಇಲ್ಲಿ ಹೊರಗಡೆ ಬಂದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ದರ್ಶನಕ್ಕೆ ಹೋಗುವಾಗೂ ಅಷ್ಟು ಗಲಾಟೆ, ಬರುವಾಗೂ ಇಷ್ಟು ಗಲಾಟೆ. ನೋಡ್ರಿ ಎಷ್ಟು ರಶ್ ಐತೆ ಅಂತಂದೇಳಿ. ಹೋಗೋಕೆ ಸತಿ ಆಗಲ್ಲ, ಅಷ್ಟು ಗಲಾಟೆ ಐತಿ. ನೋಡ್ರಿ ನೋಡ್ರಿ, ಹೊರಗಡೆ ಹೋಗೋಕೆ ಇಷ್ಟು ಗಲಾಟೆ ಐತಂದ್ರೆ ಒಳಗಡೆ ಹೋಗೋಕೆ ಎಷ್ಟು ಗಲಾಟೆ ಐತೆ ನೀವೇ ತಿಳ್ಕೊಳ್ರಿ. ದಾಟಕ್ಕಾಗವಲ್ದು, ಹೊರಗಡೆ ಹೋಗೋಕ್ಕಾಗವಲ್ದು, ಅಷ್ಟು ಗಲಾಟೆ ಐತಿ.
ಈಗ ನೋಡಿ ಫ್ರೆಂಡ್ಸ್, ಅಲ್ಲಿ ದೇವ್ರ ದರ್ಶನ ಮಾಡ್ಕೊಂಬಂದ್ವಿ. ಇಲ್ಲಿ ಅನ್ನ ದಾಸೋಹ ಇದೆ, ಹಾಗಾಗಿ ಊಟಕ್ಕೆ ಹೋಗ್ತಾ ಇದ್ದೀವಿ ಈಗ ಪ್ರಸಾದ ಸ್ವೀಕಾರ ಮಾಡೋಕೆ. ಬನ್ನಿ ಹೋಗೋಣ. ನೋಡ್ರಿ ಎಷ್ಟು ಪಾಳೆ ಆಯ್ತು ನಾವು ಬಂದಮೇಲೆ. ನೋಡಿ ಫ್ರೆಂಡ್ಸ್, ಆಗಲೇ ಎಲೆ ಹಾಕಿ ಎಲ್ಲ ಪಲ್ಯಗಳು ಹಾಕಿ ಎಲ್ಲ ರೆಡಿ ಮಾಡಿದ್ದಾರೆ. ಈಗ ಊಟ ಮಾಡೋದು, ರೈಸ್ ಎಲ್ಲ ಬರುತ್ತೆ. ತಮಿಳ್ನಾಡು ಕಡೆ ದೇವಸ್ಥಾನದಾಗ ಸ್ವಲ್ಪ ಊಟದ ಪ್ರಸಾದದ್ದೆಲ್ಲ ಕಮ್ಮಿ, ಕೆಲವೊಂದು ದೇವಸ್ಥಾನದಾಗ ಅಷ್ಟೇ ಇರ್ತಾವೆ. ನಮ್ಮ ಕಡೆ ಅಲ್ಲಿ ಹೆಂಗೆ ಧರ್ಮಸ್ಥಳ ಕಡೆ ಎಲ್ಲ ಸುತ್ತಲೂ ಎಲ್ಲ ದೇವಸ್ಥಾನದಾಗೂ ಪ್ರಸಾದ ಸಿಗುತ್ತೆ, ಹಂಗಿಲ್ಲಿ ಸಿಗಂಗಿಲ್ಲ. ಕೆಲವೊಂದು ದೇವಸ್ಥಾನದಾಗ ಅಷ್ಟೇ ಸಿಗುತ್ತೆ. ಈಗ ನೋಡಿ ದರ್ಶನ ಮಾಡ್ಕೊಂಡು ಊಟ ಮಾಡಿ ಎಲ್ಲ ಇಲ್ಲಿಗೆ ಬಂದ್ವಿ ಯಾತ್ರಾ ನಿವಾಸಕ್ಕೆ, ರೂಮಿಗೆ. ಈಗ ಮತ್ತೆ ಹೋಗ್ಬೇಕು ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡು. ನೋಡಿ ತುಂಬ ಚೆನ್ನಾಗೈತಿ ಯಾತ್ರಾ ನಿವಾಸ ಶ್ರೀರಂಗನಾಗ. ನೀವೇನಾರು ಬಂದರೆ ಯಾತ್ರಾ ನಿವಾಸ ಒಳಗೆ ಬಂದು ಉಳ್ಕೊಳ್ರಿ, ತುಂಬ ಚೆನ್ನಾಗದಾವೆ ರೂಮ್ಸ್ ಎಲ್ಲ. ಆನ್ಲೈನ್ ಬುಕ್ಕಿಂಗ್ ಇರ್ತೈತಿ, ನೀವು ಆನ್ಲೈನ್ ಬುಕ್ಕಿಂಗು ಮಾಡ್ಬೋದು. ನಿಮ್ಮ ಮೊದಲು ಬರೋ ಪ್ಲ್ಯಾನ್ ಏನಾರು ಇದ್ದರೆ ಶ್ರೀರಂಗಂ ಒಳಗೆ, ರಾಮೇಶ್ವರ ಒಳಗೆ ಯಾತ್ರಾ ನಿವಾಸ ಬುಕ್ಕಿಂಗ್ ಮಾಡಿಬಿಡ್ರಿ, ರೂಮ್ಸು ಚೆನ್ನಾಗಿ ಅನ್ಸತಿ. ಗೋವಿಂದ ಗೋವಿಂದ. ಇಲ್ಲಿ ನೋಡಿ ಫ್ರೆಂಡ್ಸ್, ಆಗಲೇ ಕಾಫಿ ಟೈಮಿಂಗ್ ಆಗಿತ್ತು, ಈವ್ನಿಂಗು 5 ಗಂಟೆ ಹಿಂಗಾಗಿತ್ತು. ಹಂಗಾಗಿ ಕಾಫಿ ಕುಡಿಯೋಣ ಅಂತ ಇಲ್ಲೊಂದು ಬೇಕ್ರಿ ಇತ್ತು, ನಿಲ್ಲಿಸಿದ್ವಿ. ಇಲ್ಲೆಲ್ಲ ಸ್ನ್ಯಾಕ್ಸ್ ಐಟಮು ತುಂಬ ಚೆನ್ನಾಗಿದ್ವು, ಎಲ್ಲ ಸ್ನ್ಯಾಕ್ಸ್ ಭಾಳ ಇದ್ದವು. ಹಾಗೆ ಟೀ ಕುಡಿದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೊಂಡ್ಲು ಸಾನು ತನಗೆ ತಿನ್ನೋಕೆ. ಎಲ್ಲರೂ ಈಗ ಟೀ ಕಾಫಿ ಕುಡಿತಾ ಇದ್ದೀವಿ ಇಲ್ಲೆಲ್ಲ.
ಇಲ್ಲಿ ನೋಡ್ರಿ, ಬಾಳೆಕಾಯಿ ಬಜ್ಜಿ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿದ್ವು. ಎಲ್ಲರೂ ಎರಡೆರಡು ಬಾಳೆಕಾಯಿ ಬಜ್ಜಿ ತಿಂದ್ವಿ. ಬಿಸಿ ಬಿಸಿಯಾಗಿ ಮಾಡ್ತಾಯಿದ್ರು. ತುಂಬ ಟೇಸ್ಟಿಯಾಗಿರ್ತವೆ ಫ್ರೆಂಡ್ಸ್ ಬಾಳೆಕಾಯಿ ಬಜ್ಜಿ. ನೀವು ಹೋದಾಗ ತಿಂದು ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾವು ಮಧುರೈಗೆ ಬಂದ್ವಿ. ಮಧುರೈ ಒಳಗೆ ಇಲ್ಲಿ ತುಂಬ ಚೀಪಾಗಿ ಬಟ್ಟೆಗಳೆಲ್ಲ ಮಾರ್ತಾಯಿದ್ರು. 100 ರೂಪಾಯಿಗೆ ಟಾಪು, 150ಗೆ, 200ಗೆ ಟಾಪ್ಸ್ ಎಲ್ಲ ಹಾಕಿದ್ರು. ಹಾಗೆ ನಾನು ಸ್ವಲ್ಪ ವೀಡಿಯೋ ಮಾಡಿದೆ. ಎಲ್ಲ ಚೀಪಾಗಿದ್ವು, ಆದ್ರೆ ನಾವೇನು ತೊಗೊಳ್ಳಿಲ್ಲ, ಹಂಗೆ ನೋಡ್ಕೊಂತ ಹೋದ್ವಿ ಅಷ್ಟೇ.
ಏನ್ ಬಜಾರ್ದಾಗ ಒಳಗೆ ಹೆಣ್ಮಕ್ಳು ಹೋಗಂಗಿಲ್ಲ ಒಟ್ಟು. ಉಲ್ಟಾ ನಮ್ಮ ಉಲ್ಟಾ ಹೋಗು. ಅಲ್ಲಿ ಇದಕ್ಕೆ ಹೋಗ್ತಾರೆ.
ಶೈಲಕ್ಕ ನೋಡ ಡ್ರೆಸ್ಗಳು.
400.
ಏನು ಕೊಡಿಸ್ತೀನಲ್ಲ ವೀಣಾ?
ಬರೀ ಹೆಣ್ಮಕ್ಳು ಕಾಣ್ತಾವ, ಗಂಡ್ಮಕ್ಳು ಎಲ್ಲಿ ಅದಾವ?
ಎಲ್ಲಿ ನೋಡಿದ್ವಿ? ನೋಡಿ ಫ್ರೆಂಡ್ಸ್, ಈಗ ದೇವಸ್ಥಾನಕ್ಕೆ ಹೋಗಕ್ಕೆ ಆಟೋ ತೊಗೊಂಡಿದ್ದೀವಿ. ಮಧುರೈಗ ಮಧುರ ಮೀನಾಕ್ಷಿ ನೋಡಕ್ಕೆ ಬಂದಿದ್ದೀವಿ. ಮಧುರೈನಾಗ ಅದೀವಿ. ಇಲ್ಲಿ ಆಟೋ ನೋಡಿ ಎಷ್ಟು ಡಿಫ್ರೆಂಟ್ ಆಗ್ಯದಾವ ಅಂದ್ರೆ, ಮ್ಯಾಲ ಒಂದು ಕಡೆ ಸ್ಟೆಪ್ ಕುಂದ್ರದು, ಕೆಳಗೆ ಒಂದು ಕಡೆ ಸ್ಟೆಪ್ ಕುಂದ್ರದು, ಆ ಥರ ಅದಾವ ಆಟೋ. ಎಲ್ಲ ದೇವಸ್ಥಾನದಾಗೂ ಅಷ್ಟೇ, ಪಾರ್ಕಿಂಗ್ ಒಂದು ಕಡೆ ಇರ್ತೈತಿ, ದೇವಸ್ಥಾನ ಒಂದು ಕಡೆ ಇರ್ತೈತಿ. ಪಾರ್ಕಿಂಗ್ ಮಾಡಿ ಮತ್ತೆ ಆಟೋದಾಗ ಹೋಗ್ಬೇಕು ದೇವಸ್ಥಾನಗಳಿಗೆ, ಆ ಥರ ಇರ್ತೈತಿ. ಹಾಗಾಗಿ ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡಿ ಆಟೋದಾಗ ಮತ್ತೆ ಇಲ್ಲಿ ದೇವಸ್ಥಾನಕ್ಕೆ ಬಂದೀವಿ ನೋಡಿ. ಮತ್ತೆ ಇಲ್ಲಿ ಬಂದಮೇಲೆ ಇಲ್ಲಿಂದ ಮತ್ತೆ ಎಷ್ಟೊಂದು ದೂರ ಐತಿ ದೇವಸ್ಥಾನ, ನಡ್ಕೊಂತ ಹೋಗ್ಬೇಕು. ಅಲ್ಲಿ ಆಟೋ ಹೋಗಲ್ಲಂತೆ, ಹಾಗಾಗಿ ನಡ್ಕೊಂತ ಹೋಗ್ತಾ ಇದೀವಿ ನೋಡಿ. ಇಲ್ಲೆಲ್ಲ ಶಾಪಿಂಗ್ ಇದ್ದು ಎಲ್ಲ ಎಲ್ಲ ಅಂಗಡಿಗಳು ಹಚ್ಚಿದ್ದಾರೆ ಹೊರಗಡೆ. ಇವಿಷ್ಟು ಗೋಲ್ಡ್ ಕವರೇಜಿಂಗ್ ಅಂಗಡಿಗಳು ನೋಡ್ರಿ, ಎಲ್ಲ ಭಾಳ ಅದಾವೆ ಇಲ್ಲಿ ಗೋಲ್ಡ್ ಕವರಿಂಗ್ ಅಂಗಡಿಗಳು. ಸೇಮ್ ಗೋಲ್ಡ್ ಕಂಡಂಗೆ ಕಾಣ್ತಾವೆ ಹೊರಗಡೆಯಿಂದ.
ಈಗ ಇಲ್ಲೇ ನೋಡಿ ಫ್ರೆಂಡ್ಸ್, ಕ್ಯೂಗೆ ಹೋಗ್ಬೇಕೀಗ. ಇಲ್ಲಿ ಫೋನ್ ಲಾಕರ್ನಾಗ ಇಡೋದು ಈ ಸೈಡ್ ಐತಿ, ಅಲ್ಲಿ ಕ್ಯೂ ಹೋಗೋದೈತಿ. ಫೋನ್ ಲಾಕರ್ನಾಗ ಇಟ್ಟು ಈಗ ದರ್ಶನಕ್ಕೆ ಹೋಗೋದು ಮುಗೀತು ಇಲ್ಲಿಗೆ ವಿಡಿಯೋ. ಮತ್ತು ಬಂದ್ಮೇಲೆ ಮಾಡೋದು ವಿಡಿಯೋನ. ಈಗ ಇಲ್ಲೇ ಇಷ್ಟು ರಶ್ ಐತಿ, ಒಳಗಡೆ ಇನ್ನೂ ಎಷ್ಟು ರಶ್ ಐತೆ ಗೊತ್ತಿಲ್ಲ. ಎಷ್ಟು ಗಂಟೆ ಮಟ್ಟ ಆಗತ್ತೆ ಅನ್ನೋ ಕ್ಯೂ ಇದು ದರ್ಶನ ಟೈಮಿಂಗು ಎಷ್ಟು ಅವರ್ಸ್ ಆಕತ್ತೆ ಗೊತ್ತಿಲ್ಲ, ನೋಡೋಣ ಬನ್ನಿ. ನೋಡಿ ಎಷ್ಟು ಗಲಾಟೆ ಅಂದರೆ ದೇವಸ್ಥಾನಗಳು, ಪ್ರತಿಯೊಂದು ದೇವಸ್ಥಾನಗಳು ಇಷ್ಟಿಷ್ಟು ಗಲಾಟೆ ಅದ ನೋಡ್ರಿ. ಹೊರಗಡೆ ಇಷ್ಟು ಗಲಾಟೆ ಐತಿ, ಒಳಗೆ ಇನ್ನು ಎಷ್ಟು ಜನ ಅದಾರ ಗೊತ್ತಿಲ್ಲ. ಮಧುರ ಮೀನಾಕ್ಷಿ ಟೆಂಪಲ್ ಇದು ಮಧುರೈ. ನಾವೀಗ ದರ್ಶನಕ್ಕೆ ಹೋಗ್ಬೇಕು ಒಳಗಡೆ. ಇಲ್ಲಿ ನೋಡಿ ಫ್ರೆಂಡ್ಸ್, ದೇವ್ರ ದರ್ಶನ ಮಾಡ್ಕೊಂಡು ಆಟೋ ತೊಗೊಂಡು ಹೋದ್ರಾತು. ಅಪ್ಪಗ ದೂರ ಆಕತಿ ನಡ್ಕಂತ ಬರಕಂತ ಆಟೋ ತೊಗೊಂಡು ಹೋಗಿ ಬಂದ್ವಿ. ಅವ್ರು ಆಟೋದವರು ಅಲ್ಲಿಗೆ ಬರಂಗಿಲ್ಲ, ಪರ್ಮಿಷನ್ ಇಲ್ಲ, ಇಲ್ಲಿಗೆ ಬರಬೇಕು ನಡ್ಕಂತ ಅಂತಂದರು. ಈಗ ಅಪ್ಪ ನಡ್ಕಂತ ಬರ್ತಾ ಇದ್ದಾರೆ. ಈಗ ಆಟೋದಾಗ ಹೋಗ್ಬೇಕು ಕಾರ್ ಪಾರ್ಕಿಂಗ್ ಮಾಡ್ದಲ್ಲಿ. ಈಗ ನೋಡಿ, ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ಇಲ್ಲಿ ಮುಂದ್ಕತ ಬಂದಮೇಲೆ ಒಂದು ಹೋಟೆಲ್ ಇತ್ತು. ಆ ಹೋಟೆಲ್ನಾಗ ಏನಾರು ಊಟನಾರ ಟಿಫನಾರ ತಿನ್ನೋಣ ಅಂತ ಬಂದಿದ್ದೀವಿ.
ಅಲ್ಲೊಂದು ಹಾಕಲ್ಲ ಎಲ್ಲಿ.
ದೋಸೆ ಅದಾವ ಅಂದರು, ಹಂಗಾಗಿ ದೋಸೆ ತಿನ್ನೋಣ ಅಂತ ಇಲ್ಲಿ ಸ್ಟಾಪ್ ಮಾಡಿದ್ದೀವಿ ಗಾಡಿನ. ಬಾಳೆ ಎಲೆದಾಗ ದೋಸೆ ಹಾಕಿ ಕೊಡ್ತಾರೆ. ಈಗ ಊಟ ರಾತ್ರಿದು ಮುಗಿತೈತಿ ದೋಸೆ ತಿಂದ್ರೆ. ಈ ತಮಿಳ್ನಾಡು ಕಡೆ ಎಲ್ಲ ಜಾಸ್ತಿ ಬರೀ ದೋಸೆ ಸಾಂಬಾರು ಕೊಡ್ತಾರೆ. ಜಾಸ್ತಿ ಊಟ ಏನು ಚೆನ್ನಾಗಿರಲ್ಲ, ದೋಸೆನೇ ತಿನ್ಬೇಕು.
ಹ್ಞೂ.
ಈಗ ನೋಡಿ ಫ್ರೆಂಡ್ಸ್, ಅಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಮ್ಯಾಗ ದೋಸೆ ತಿನ್ಕೊಂಡು ಈ ಕಡೆ ಬಂದ್ವಿ ಮುಂದ್ಕತ. ಮತ್ತೆ ಟೈಮ್ ಭಾಳ ಆಗಿತ್ತು, ಆಗಲೇ 2 ಗಂಟೆ ಆಗಕ್ಕೆ ಬಂದಿತ್ತೇನೋ.
ಅಂಜನಮ್ಮನ ಹಾಡು ಹಾಡು ಅಂಜನಮ್ಮ.
ಅದಕ್ಕೆ ಇಲ್ಲೊಂದು ಪೆಟ್ರೋಲ್ ಬಂಕ್ ಹತ್ರ ಹಾಲ್ಟಿಂಗ್ ಮಾಡ್ಬಿಡೋಣ, ಇಲ್ಲೇ ಮಲ್ಕೊಳ್ಳೋಣ ಅಂತಂದೇಳಿ ಡ್ರೈವರ್ ಗಾಡಿ ನಿಲ್ಲಿಸಿದ. ಅದಕ್ಕೇನೋ ಫುಲ್ ನಿದ್ದೆ ಬರಕ್ಕೆ ಕುಂತೈತಂತೆ ಡ್ರೈವರ್ಗೆ, ಹಂಗಾಗಿ ಇಲ್ಲಿ ಸ್ಟಾಪ್ ಮಾಡಿ ಪೆಟ್ರೋಲ್ ಬಂಕ್ ಹತ್ರ ಪಾರ್ಕಿಂಗ್ ಮಾಡ್ಯಾನ. ನಾವಿಲ್ಲೇ ಚಾಪಿ ಎಲ್ಲ ಇದ್ವು, ಹೊಚ್ಕೊಂಡು ಹಾಸ್ಕೊಂಡು ಎಲ್ಲ ಮಲ್ಕೊಂಡಿದ್ದೀವಿ. ಎಲ್ಲರೂ ಮಲ್ಕೊಂಡಾರ. ನಾವು ನಿದ್ದೆ ಬಂದಿಲ್ಲ ಅಂತ ನಾನು, ಶೈಲಕ್ಕ, ಅಂಜನಮ್ಮ ಹಂಗೆ ಕುತ್ಕೊಂಡೆಲ್ಲ ಪಂಟ್ ಹೊಡ್ಯಕ್ಕೆ ಕುಂತಿದ್ವಿ.
ಅಂತೂ ಪೆಟ್ರೋಲ್ ಬಂಕ್ನಾಗ ಮನ್ಸಿನ ನೋಡವ.
ನಿದ್ದೆನೇ ಬರ್ತಿದ್ದಿಲ್ಲ. ನೋಡಿ ನಮ್ಮ ಮನೆಯವ್ರು ಆರಾಮ್ ಮಕ್ಕಂಡು ನಿದ್ದೆ ಹೊಡ್ಯಕ್ಕೆ ಕುಂತ್ಬಿಟ್ಟಾರ ಆಗಲೇ.
ಹಾಂ.
ಜಾಗ ಸಿಕ್ಕರೆ ಸಾಕು ಅವರಿಗೆ, ನಿದ್ದೆ ಹೊಡ್ಯೋದ ಹೊಡ್ಯೋದ.
ಯಾರು ಕೊಟ್ಟಿದ್ರು?
ಅಂಜನಮ್ಮ ಏನೇನೋ ಕತೆ ಹೇಳಕ್ಕೆ ಕುಂತಿದ್ಲು, ಹಾಡು ಹೇಳಕ್ಕೆ ಕುಂತಿದ್ಲು, ಕಾಮಿಡಿ ಮಾಡಕ್ಕೆ ಕುಂತಿದ್ಲು. ಆಕಿದ ಕಾಮಿಡಿ, ಆಕಿದ ಹಾಡೆಲ್ಲ ಕೇಳ್ಕೊಂತ ಎಂಜಾಯ್ ಮಾಡಕ್ಕೆ ಕುಂತಿದ್ವಿ ನಾವು. ಉಳ್ಕಿದರೆಲ್ಲರೂ ಮಲ್ಕೊಂಡಿದ್ರು. ನಾನು, ಶೈಲಕ್ಕ ಮತ್ತು ಅಂಜನಮ್ಮ ಮಲ್ಕೊಂಡಿದ್ದಿಲ್ಲ. ನೋಡಿ ಅಲ್ಲೆಲ್ಲರೂ ಎಷ್ಟು ಆರಾಮ್ ನಿದ್ದೆ ಹೊಡ್ಯಕ್ಕೆ ಕುಂತಾರ. ನಮಗೆ ಸೊಳ್ಳೆ ಕಾಟಕ್ಕೆ ನಿದ್ದೆನ ಬರಲಿಲ್ಲ, ಸುಮ್ಮನೆ ಕೂತ್ಕೊಂಡಿದ್ದೀವಿ.
ನೋಡಿ ಫ್ರೆಂಡ್ಸ್, ಇವತ್ತು ಫೋರ್ತ್ ಡೇದು ತಮಿಳ್ನಾಡು ಟ್ರಿಪ್ಪಿಂದು ಬ್ಲಾಗ್ ಹಾಕಿದ್ದೆ ನಿಮಗೆ. ಇವತ್ತು ಯಾವ್ಯಾವ ದೇವಸ್ಥಾನ ತೋರಿಸಿದೆ ಅಂತ ನಿಮಗೆ ಗೊತ್ತಾಯ್ತಲ್ಲ. ಶ್ರೀರಂಗಂ ರಂಗನಾಥ ಸ್ವಾಮಿ ಟೆಂಪಲ್ಲು ಮತ್ತು ಮಧುರ ಮೀನಾಕ್ಷಿ ಟೆಂಪಲ್ನ ದರ್ಶನ ಮಾಡಿದ್ವಿ. ನೀವು ಈ ದೇವಸ್ಥಾನಕ್ಕೆ ಹೋಗಿದ್ರಾ ಏನು ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಯಾವ ಥರ ಇತ್ತು ದೇವಸ್ಥಾನ, ನಾವು ಯಾವ ಥರ ರೆಡಿಯಾಗಿದ್ವಿ, ಹೆಂಗೆ ಕಾಣ್ತಾ ಇತ್ತು ದೇವಸ್ಥಾನ, ದರ್ಶನ ಯಾವ ಥರ ಆಯಿತು ಅಂತಂದೇಳಿ ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಎಲ್ಲ ನಿಮ್ಮ ಫ್ರೆಂಡ್ಸಿಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೊಂದು ಬ್ಲಾಗ್ನಾಗ ಮತ್ತೆ ನೆಕ್ಸ್ಟ್ ಎಲ್ಲಿ ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ ಏನಂತ ತೋರಿಸ್ತೀನಿ. ದಿನಕ್ಕೆ ಎರಡೆರಡು ದೇವಸ್ಥಾನ ಆಗ್ಬೇಕಂದ್ರೆ ಹಬ್ಬಬ್ಬ, ಯಾಕಂದ್ರೆ ಫುಲ್ ರಶ್ ಇದ್ವಲ್ಲ ಎಲ್ಲ ದೇವಸ್ಥಾನಗಳು. ಹಂಗಾಗಿ ಕ್ಯೂ ಭಾಳ ಹೊತ್ತು ನಿಂದಿರ್ತಿದ್ವಿ, ಎರಡೆರಡು ತಾಸು 3 ತಾಸು ಬರೇ ದರ್ಶನಕ್ಕೆ ಕ್ಯೂ ನಿಂದ್ರದಾಕಿತ್ತು. ಹಂಗಾಗಿ ಎರಡೆರಡೇ ದೇವಸ್ಥಾನ ದರ್ಶನ ಮಾಡೋದಾಕಿತ್ತು. ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗೈತಿ ಅನ್ಕೊಂತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಯಾವ ಥರ ಬಂತು ಅಂತ. ಮತ್ತೊಂದು ವಿಡಿಯೋದಾಗ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ನಮಸ್ಕಾರ.